Praise Lord. ನಿಮ್ಮೆಲ್ಲರಿಗೂ ವಂದನೆಗಳು. ಆರಾಮಿದ್ದೀರಾ? ಚೆನ್ನಾಗಿದ್ದೀರಾ? ಮುಂಚಾನೆ ಪ್ರಾರ್ಥನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಬೆಳಗಿನ ಜಾವದಲ್ಲಿ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಖಂಡಿತವಾಗಿ ನಿನ್ನ ಪ್ರಾರ್ಥನೆ ನೆರವೇರ್ತದೆ. ವಿಶ್ವಾಸದಿಂದ, ನಂಬಿಕೆಯಿಂದ ಪ್ರಾರ್ಥನೆಗಳನ್ನ ಮಾಡು. ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಲೋಕದಲ್ಲಿ ಅನೇಕರು ನಿನಗೆ ಕಣ್ಣೀರಿಡಿಸ್ತಾ ಇದ್ದಾರಾ? ದುಃಖದಲ್ಲಿದೆಯಾ? ಬಾಧೆಯಲ್ಲಿದೆಯಾ? ವ್ಯಸನದಲ್ಲಿದೆಯಾ? ಚಿಂತೆಯಲ್ಲಿದೆಯಾ? ಎಲ್ಲ ಅವಮಾನಗಳ, ನೀನು ಏನು ಕೆಲಸ ಮಾಡಿದ್ರು ಕೂಡ ಅಪಹಾಸ್ಯ ಮಾಡ್ತಾ ಇದ್ದಾರಾ? ನೀನ್ ವ್ಯಾಪಾರ ಪ್ರತಿದಿನ ಸೋತೋಗ್ತಾ ಇದೆ ಅಂತೇಳಿ ದುಃಖದಲ್ಲಿದೆಯಾ? ಭಯಪಡಬೇಡ. ಮತ್ತು ನೀನು ಮಾಡುವಂತ ಪ್ರತಿ ಕಾರ್ಯಗಳಲ್ಲಿ ಸಫಲತೆ ಇಲ್ಲದಂತೆ ಸೋತೋಗ್ತಾ ಇದೆಯಾ? ಭಯಪಡಬೇಡ. ಪ್ರಾರ್ಥನೆಗೆ ಶಕ್ತಿ ಇದೆ ಅನ್ನೋದನ್ನು ಮರಿಬೇಡ ಮಗಳೇ, ಮಗನೇ. ದೇವರು ಒಳ್ಳೆಯವನಾಗಿದ್ದಾನೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ದೇವರು ಪ್ರಾರ್ಥನೆಯನ್ನ ಕೇಳುವ ಆತನಾಗಿದ್ದಾನೆ. ನಿಮ್ಮೆಲ್ಲರಿಗೂ ಗೊತ್ತು, ಎಲ್ಕಾನನು ಅನ್ನುವಂತ ಒಬ್ಬ ಭಕ್ತನು ತನ್ನ ಹೆಂಡತಿ ಅನ್ನಳಾದಂತಹ ವ್ಯಕ್ತಿಗೆ ಮಕ್ಕಳಿಲ್ಲದಿದ್ದಾಗ ಎಷ್ಟೋ ಬಾಧೆಗಳನ್ನ ಪಡ್ತಾ ಇದ್ರು ಆ ಕುಟುಂಬ. ಆ ಕುಟುಂಬ ಎಷ್ಟು ಬಾಧೆ ಪಡ್ತಾ ಇತ್ತು ಅಂದ್ರೆ, ಆ ಒಂದು ಗಂಡನಿಗೆ ತನ್ನ ಹೆಂಡತಿಯೇ ಮಗಳಾಗಿದ್ದಳು. ಆ ಹೆಂಡತಿಯೇ ತನಗೆ ಒಂದು ಪ್ರೀತಿಕರವಾದಂತ ಮಕ್ಕಳಿಲ್ಲದಿದ್ರು ಕೂಡ ತನ್ನನ್ನ ಮಗಳಾಗಿಯೇ ಅಥವಾ ಒಂದು ಮಗನಾಗಿಯೇ ನೋಡಿಕೊಳ್ತಾ ಇದ್ದನು, ಹೆಂಡತಿಯಾಗಿ ನೋಡಿಕೊಳ್ತಾ ಇದ್ದನು. ತಾನು ತನ್ನ ಹೆಂಡತಿಯನ್ನು ಅಷ್ಟು ಬಹಳವಾಗಿ ಪ್ರೀತಿ ಮಾಡ್ತಾ ಇರುವಂತ ಎಲ್ಕಾನನ ಜೀವಿತದಲ್ಲಿ ಹೆಂಡತಿಗೆ ಮಾತ್ರ ಒಂದು ದುಃಖ ಇತ್ತು, ನನ್ನ ಗಂಡನಿಗೆ ಒಂದು ಮಗುವನ್ನು ಕೊಡೋದಕ್ಕೆ ಆಗಲಿಲ್ಲ ಎಂಬುದಾಗಿ. ಒಂದು ದಿನ ಅವರು ಶಿಲೋವಿಗೆ ಅನ್ನುವಂಥ ಪಟ್ಟಣದಲ್ಲಿ ಯಜ್ಞವನ್ನ ಆರಾಧನೆ ಮಾಡೋದಕ್ಕಾಗಿ ಮಂದಿರಕ್ಕೆ ಹೋಗ್ತಾರೆ. ಅಲ್ಲಿ ಆ ನಡೆದಂತ ಕೆಲವೊಂದು ಘಟನೆಗಳಿಂದ ಆ ಮಗಳು ಕಣ್ಣೀರಿನಿಂದ ಅಲ್ಲಿ ಪ್ರಾರ್ಥನೆಗಳನ್ನ ಮಾಡ್ತಾಳೆ. ಯಜ್ಞವೆಲ್ಲ ಆದ ಮೇಲೆ, ಅಯ್ಯ ದೇವರೇ, ನನ್ನ ಜೀವಿತದಲ್ಲಿ ಆಶೀರ್ವಾದಕರವಾದಂತ ಗಂಡನನ್ನ ಕೊಟ್ಟಿದೀಯ, ಆಸ್ತಿ ಕೊಟ್ಟಿದೀಯ, ಐಶ್ವರ್ಯ ಕೊಟ್ಟಿದೀಯ, ಎಲ್ಲವುಗಳನ್ನ ಕೊಟ್ಟಿದೀಯ. ನಾನು ಬಂಜೆ ಅಂತೇಳಿ ಜನರು ನನ್ನನ್ನು ಕಣ್ಣೀರಿಡಿಸ್ತಾ ಇದ್ದಾರೆ, ದುಃಖ ಪಡಿಸ್ತಾ ಇದ್ದಾರೆ. ಗರ್ಭಫಲ ಇಲ್ಲದಂತ ಒಂದು ಬಂಜೆಯ ಮರವಾಗಿ ನಾನಿದ್ದೇನೆ. ದಯವಿಟ್ಟು ನನಗೆ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನನಗೆ ಸಹಾಯ ಮಾಡು ದೇವರೇ ಅಂತೇಳಿ ಈ ಎಲ್ಲಿಯನ ಮುಂದೆ ಆ ಮಂದಿರದಲ್ಲಿ ಆ ಮಗಳು ಪ್ರಾರ್ಥನೆ ಮಾಡೋದನ್ನ ನಾವು ನೋಡ್ತಾ ಇದ್ದೇವೆ. ಈ ಒಂದು ಆ ಸಾಮುವೇಲನ ಗ್ರಂಥದಲ್ಲಿ, 1ನೇ ಸಾಮುವೇಲದಲ್ಲಿ ನಾವು ನೋಡ್ತಾ ಇದ್ದೇವೆ. ಯಾಕೆ ಆ ಮಗಳು ಮಾಡುವಂತಹ ಪ್ರಾರ್ಥನೆಯನ್ನ ದೇವರು ಕೇಳ್ತಾನೆ ಅನ್ನೋದಾದರೆ, ಇಲ್ಲಿವರೆಗೂ ಮಾಡಿದಂತ ಪ್ರಾರ್ಥನೆ ಬಾಯಿಂದ ತುಟಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಳು. ಈಗ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ, ಅವಮಾನಗಳು ತಾಳದೆ, ಆ ಕಣ್ಣೀರು ಹೆಚ್ಚಾದಾಗ ಮತ್ತು ಸಾಯುವ ಸ್ಥಿತಿಯಲ್ಲಿ ಆ ಒಂದು ಗೇಲಿಗಳನ್ನು ಮಾಡ್ತಾ ಇರುವಾಗ ಈಗ ತುಟಿಗಳಿಂದ ಪ್ರಾರ್ಥನೆ ಮಾಡಿದರೆ ಉತ್ತರ ಸಿಗಲ್ಲ. ಬಹಳ ಜನರದೇ ದೇಹದಿಂದ ದೇವರನ್ನ ಸನ್ಮಾನಿಸ್ತಾರೆ ಮತ್ತು ವೇಷಧಾರಿಗಳಾಗಿ ಪ್ರಾರ್ಥಿಸ್ತಾರೆ, ನಾಟಕಗಳ ರೂಪದಂತೆ ಒಂದು ಪ್ರಾರ್ಥನೆಗಳನ್ನ ಮಾಡ್ತಾರೆ. ಇದೆಲ್ಲ ಪ್ರಯೋಜನಕರವಾಗಿರೋದಿಲ್ಲ. ನೀನು ಉದ್ದ ಪ್ರಾರ್ಥನೆ ಮಾಡಿ, ಅಗಲ ಪ್ರಾರ್ಥನೆ ಮಾಡಿ, 10 ನಿಮಿಷ, 20 ನಿಮಿಷ, 30 ನಿಮಿಷ ಅಥವಾ 40 ನಿಮಿಷ ಮಾಡುವ ಪ್ರಾರ್ಥನೆಗಳು ದೇವರು ಕೇಳೋದಿಲ್ಲ. ಮನ ಮುರಿದ ಹೃದಯದ ಪ್ರಾರ್ಥನೆ ಕೇಳ್ತಾನೆ. ಅನ್ನಳು ಯಾವಾಗ ಕಣ್ಣೀರಿಟ್ಟಳು, ತನ್ನನ್ನು ತಾನು ತಗ್ಗಿಸಿಕೊಂಡಳು, ತನ್ನನ್ನು ತಾನು ಯಥಾರ್ಥವಾಗಿ ದೇವರ ಮುಂದೆ ಮೊಣಕಾಲು ಊರಿದಳು. ಅಪ್ಪ ನೀನಿಲ್ಲ ಅಂದ್ರೆ ನಾನು ಇಲ್ಲ ಅಂತ ಯಾವಾಗ ತನ್ನ ದೇಹ ಆತ್ಮದಿಂದ ಯೋಹಾನ 4:24 ಹೇಳಿದ ಹಾಗೆ ಆರಾಧಿಸಿ ಪ್ರಾರ್ಥಿಸಿದಳು. ಆಗ ದೇವರು ಆ ಪ್ರಾರ್ಥನೆ ಕೇಳಿ ದೇವರು ಏನ್ ಹೇಳಿದನು ಗೊತ್ತಾ? ಎಲಿಯನ ಮೂಲಕ 1ನೇ ಸಾಮುವೇಲ 1ನೇ ಅಧ್ಯಾಯ 17ನೇ ವಚನದಲ್ಲಿ ನೋಡ್ರಿ. ಆಗ ಎಲಿಯನು ಆಕೆಗೆ ಸಮಾಧಾನದಿಂದ ಹೋಗು, ಇಸ್ರಾಯೇಲ್ ದೇವರು ನಿನ್ನ ಪ್ರಾರ್ಥನೆಯನ್ನು ನೆರವೇರಿಸಲಿ ಎನ್ನಲು ಹನ್ನಳು ಎಲಿಯಗೆ ನಿನ್ನ ದಾಸಿಯ ಮೇಲೆ ಕಟಾಕ್ಷವಿರಲಿ ಎಂದು ಹೇಳಿ ಹೊರಟು ಹೋಗಿ ಊಟ ಮಾಡಿದಳು. ಆಮೇಲೆ ಆಕೆಯ ಮೊರೆಯಲ್ಲಿ ದುಃಖವು ಕಾಣಲಿಲ್ಲ ಅಂತೇಳಿ ಬರೆಯಲ್ಪಟ್ಟಿದೆ. ಆ ಕಣ್ಣೀರಿನ ಪ್ರಾರ್ಥನೆ ಆಶೀರ್ವಾದಕರವಾಗಿ ದೇವರು ಕೇಳಿದನು. ದೇವರು ಎಲಿಯನ ಮೂಲಕ ಹೇಳಿದು, ನಿನ್ನ ಪ್ರಾರ್ಥನೆಯನ್ನು ದೇವರು ಕೇಳಲಿ ಅಂತೇಳಿ ಎಲಿಯನ್ನು ಆಶೀರ್ವದಿಸಿದನು. ಎಲಿಯನು ಮಾಡಿದ ಆ ಮುಂದೆ ಆ ಮಂದಿರದಲ್ಲಿ ಪ್ರಮಾಣ ಮಾಡಿದ ಆ ಪ್ರಾರ್ಥನೆ ಕೇಳಲ್ಪಟ್ಟಿತು. ಆ ಮಗಳು ಮತ್ತೆ ದುಃಖ ಪಡಲಾರದೆ ಇರುವಂತ ಸ್ಥಿತಿಗೆ ದೇವರು ತಂದನು. ಮುಂದಿನ ವರ್ಷ ಅದೇ ದಿನಗಳಲ್ಲಿ ಅದೇ ಒಂದು ಯಜ್ಞದ ದಿನದಲ್ಲಿ ದೇವರು ಅದ್ಭುತ ರೀತಿಯಲ್ಲಿ ಸಾಮುವೇಲನನ್ನ ಕೊಟ್ಟಿದ್ದನ್ನ ನಾವು ನೋಡ್ತಾ ಇದ್ದೇವೆ. ನಿನ್ ಪ್ರಾರ್ಥನೆ ನೆರವೇರಲ್ಪಡಬೇಕಾದ್ರೆ ಕಣ್ಣೀರಿನ ಪ್ರಾರ್ಥನೆ, ಉಪವಾಸದ ಪ್ರಾರ್ಥನೆ, ಹೃದಯದಿಂದ ಪ್ರಾರ್ಥನೆ ಮಾಡು. ಬಲವಂತದಿಂದ ಪ್ರಾರ್ಥನೆ ಮಾಡಿದರೆ ಉತ್ತರ ಸಿಗಲ್ಲ. ಗಂಡ ನೋಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ಬೇಡ್ರಿ, ಮಕ್ಕಳು ನೋಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ಬೇಡ್ರಿ, ಅಕ್ಕಪಕ್ಕದವರು ನಿನ್ನ ಮೆಚ್ಕೊಳ್ಳಿ ಅಂತೇಳಿ ಪ್ರಾರ್ಥನೆ ಮಾಡ್ಬೇಡ್ರಿ, ಚರ್ಚಲ್ಲಿರೋ ಜನರೆಲ್ಲ ನಿನ್ನನ್ನು ಹೊಗಳ್ಳಿ ಅಂತೇಳಿ ಪ್ರಾರ್ಥನೆ ಮಾಡ್ಬೇಡ್ರಿ. ನಿನ್ನ ಕಷ್ಟಗಳು, ನಿನ್ನ ಬಾಧೆಗಳು, ನಿನ್ನ ದುಃಖಗಳು ಯಾರು ಈ ಲೋಕದಲ್ಲಿ ಹೊತ್ತಿಕೊಳ್ಳಲ್ಲ. ಅದು ಯೇಸು ಕ್ರಿಸ್ತನ ಮಾತ್ರ ಹೊತ್ತಿಕೊಳ್ತಾನೆ. ಹಾಗಾದ್ರೆ ನೀನು ಯೇಸು ಕ್ರಿಸ್ತನ ನಿಜವಾದ ದೇವರಂತೇಳಿ ನಂಬೋದೇ ಆದ್ರೆ ನಿನ್ನ ಹೃದಯದಿಂದ ಆ ಆತ್ಮ ಪರವಶ ಉಳ್ಳವರಾಗಿ ನಿಜವಾಗ್ಲೂ ನನ್ನ ಅಪ್ಪ ನನ್ನ ಅಮ್ಮ ಅಂತೇಳಿ ದೇವರ ಹತ್ರ ನಿನ್ನ ನೀನು ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡಿದರೆ, ಅನ್ನಳಿಗೆ ಮಾಡಿದ ಪ್ರಾರ್ಥನೆ, ಅನ್ನಳನ್ನ ಆಶೀರ್ವಾದ ಮಾಡಿದ ದೇವರು ನಿನ್ನನ್ನು ಕೂಡ ಆಶೀರ್ವಾದಿಸ್ತಾನೆ. ಗರ್ಭಫಲ ಇಲ್ಲದ ಅನ್ನಳನ್ನೇ ದೇವರು ಕೃಪೆ ಮಾಡಿ ಆಶೀರ್ವಾದಿಸೋದಕ್ಕೆ ಮೂಲ ಕಾರಣ ಏನ್ ಗೊತ್ತಾ? ಕಣ್ಣೀರಿನ ಪ್ರಾರ್ಥನೆ, ಪಶ್ಚಾತ್ತಾಪದ ಪ್ರಾರ್ಥನೆ, ಮನಮುರಿದ ಪ್ರಾರ್ಥನೆ ದೇವರು ಕೇಳಿದ್ದಾನೆ. ಇವತ್ತು ಯಾರಾದ್ರೂ ನಿನ್ನ ಪ್ರಾರ್ಥನೆಗಳಿಗೆ ಉತ್ತರ ಸಿಗಲಿಲ್ಲ ಅಂದ್ರೆ ನಿನ್ನ ಪ್ರಾರ್ಥನೆ ತುಟಿಯಿಂದ ಬರ್ತಾ ಇದೆ, ನಿನ್ನ ಪ್ರಾರ್ಥನೆ ಲೋಕದ ದೇಹದಿಂದ ಬರ್ತಾ ಇದೆ, ಆತ್ಮದಿಂದ ಸತ್ಯದಿಂದ ಪ್ರಾರ್ಥನೆ ನೀನು ಮಾಡ್ಲಿಲ್ಲ. ಅದಕ್ಕೆ ಇಷ್ಟು ದಿನವೂ ನಿನಗೆ ಉತ್ತರಗಳು ಬರ್ಲಿಲ್ಲ, ವ್ಯಾಪಾರದಲ್ಲಿ ಅದ್ಭುತ ನಡಲಿಲ್ಲ, ಮದುವೆ ಶುಭ ಕಾರ್ಯಗಳಲ್ಲಿ ಜಯ ಹೊಂದಿಕೊಳ್ಳಿಲ್ಲ, ನಿನಗೆ ಬರ್ಬೇಕಾದ ಹಣ ಬರ್ಲಿಲ್ಲ, ನಿನ್ನ ಹೊಲದಲ್ಲಿ ಸಮೃದ್ಧಿ ಫಲ ಕಾಣ್ಲಿಲ್ಲ ಅಂದ್ರೆ ಕಾರಣ ಇಷ್ಟೇ, ನೀನು ನಿನ್ನ ತುಟಿಗಳಿಂದ ಆರಾಧಿಸ್ತಾ ಇದೀಯ, ನಿನ್ನ ಕಣ್ಣುಗಳಿಂದ ಆರಾಧಿಸ್ತಾ ಇದೀಯ, ಶರೀರದಿಂದ ಆರಾಧಿಸ್ತೀಯ. ಹಾಗೆ ಮಾಡುವುದಾದ್ರೆ ಪ್ರಾರ್ಥನೆ ಉತ್ತರ ಸಿಗಲ್ಲ ಮಗಳ ಮಗನೇ. ಹೃದಯದ ಒಳಗಡೆಯಿಂದ ಆರಾಧಿಸು, ಮನ ಮುರಿದವರಾಗಿ ಆರಾಧಿಸು, ನಿನ್ನನ್ನು ನೀನು ದೇವರಿಗೆ ಮುಂದೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸು ಮಗಳೇ ಮಗನೇ, ನಿನ್ನನ್ನು ಆಶೀರ್ವಾದ ಮಾಡುತ್ತಾನೆ. ಯಾವ ಪ್ರಾರ್ಥನೆ ಅಂದ್ರೆ ಹೇರಳವಾದಂತ ಪ್ರಾರ್ಥನೆ ದೇವರು ಮಾಡುವ ಆತನಾಗಿದ್ದಾನೆ. ಗಾಡ್ ಬ್ಲೆಸ್ you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಅನ್ನಳ ಪ್ರಾರ್ಥನೆ ಕೇಳಿ ಸಾಮುವೇಲನನ್ನು ಅನುಗ್ರಹಿಸಿದ ಹಾಗೆ ಯೇಸು ನಾಮದಲ್ಲಿ ಯಾರೆಲ್ಲರಿಗೂ ಈ ದಿನ ಗರ್ಭಫಲ ಇಲ್ಲ ಅಂತೇಳಿ ಚಿಂತಿಸ್ತಾ ಇದ್ದಾರೋ, ಕುಟುಂಬದಲ್ಲಿ ಮನೆ ಕಟ್ಟಕ್ ಆಗ್ತಾ ಇಲ್ಲ ಅಂತೇಳಿ ಮನೆ ಕಟ್ಟುವುದಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾರೋ, ಉದ್ಯೋಗಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾರೋ, ಮತ್ತು ಶುಭ ಕಾರ್ಯಗಳಿಗಾಗಿ ಪ್ರಾರ್ಥಿಸ್ತಾ ಇದ್ದಾರೋ, ಸಾಲಗಳನ್ನು ತೀರಿಸುವುದಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾರೋ, ಆರೋಗ್ಯಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾರೋ, ಯಾವ ವಿಷಯಗಳಿಗಾಗಿ ಅವರು ಪ್ರಾರ್ಥಿಸ್ತಾರೋ ಅವರ ಪ್ರಾರ್ಥನೆಗಳನ್ನು ಕೇಳಲಿ, ನೆರವೇರಲಿ, ಆಶೀರ್ವಾದಗಳ ರೀತಿಯಲ್ಲಿ ಆಶೀರ್ವಾದಗಳು ಅವರ ಜೀವಿತದಲ್ಲಿ ಬರಲಿ, ಅವರ ದುಃಖವು ಸಮಾಪ್ತಗೊಳ್ಳಲಿ ತಂದೆ. ಆಮೇನ್. ಗಾಡ್ ಬ್ಲೆಸ್ you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.